ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಓಂ ಶ್ರೀಂ ಶ್ರೀಯೈ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಧನತ್ರಯೋದಶಿಯ ಶುಭಾಶಯಗಳನ್ನು ತಿಳಿಸ್ತಾ ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರಗಳನ್ನು, ಧನತ್ರಯೋದಶಿ, ನಮಗೆ ತ್ರಯೋದಶಿ ಅಂದರೆ ಪೌರ್ಣಮಿಯಿಂದ ಬರ್ತಕ್ಕಂಥ 13 ದಿನಗಳ ಒಂದು ಕಾಲವನ್ನು ತ್ರಯೋದಶಿ, 13ನೇ ತಿಥಿ ತ್ರಯೋದಶಿ ಅಂತ ಕರೆದ್ವಿ. ಈ ಧನತ್ರಯೋದಶಿ ನಮಗೆ ಮೊದಲು ದೀಪಾವಳಿಗೆ ಮೊದಲ ಆರಂಭ. ಈ ಧನತ್ರಯೋದಶಿ ದಿನ ನಾವು ಹೇಗೆ ಲಕ್ಷ್ಮಿಯನ್ನು ಪೂಜೆ ಮಾಡೋದಕ್ಕಿಂತ ಮೊದಲು ಮುಖ್ಯವಾಗಿ ಕುಬೇರ ಹಾಗೆ ಧನ್ವಂತರಿ ಅಂತ ಕೂಡ ಕರೆದ್ವಿ. ನಿಮಗೆ ಗೊತ್ತಿರಬೇಕು ಈ ದಿನದ ಮಹತ್ವ ಏನು ಅಂತ. ಆ ಎಲ್ಲ ಮಹತ್ವವನ್ನು ಸಮುದ್ರ ಮಥನ ಸಂದರ್ಭದಲ್ಲಿ ಇವತ್ತಿನ ವಿಶೇಷವಾಗಿರ್ತಕ್ಕಂಥ ಒಂದು ಧನತ್ರಯೋದಶಿಯ ವಿಚಾರಗಳನ್ನು ತಿಳಿಸ್ತೇನೆ. ಜೊತೆಗೆ ನಿಮಗೆ ಧನತ್ರಯೋದಶಿಯ ಪ್ರಮುಖವಾಗಿರ್ತಕ್ಕಂಥ ಅರ್ಥಗಳನ್ನು ಒಂದು ಮುಂದಿನ ವಿಡಿಯೋಗಳಲ್ಲಿ ನಾನು ತಿಳಿಸ್ತೇನೆ. ಈ ಧನತ್ರಯೋದಶಿಯ ವಿಶೇಷವಾದರೂ ಏನು, ಧನತ್ರಯೋದಶಿಗೆ ಬಹಳ ಮುಖ್ಯವಾಗಿರ್ತಕ್ಕಂಥ ನಾವು ಈಗೇನು ಧನತ್ರಯೋದಶಿ, ನರಕ ಚತುರ್ಥಿ, ಹಾಗೆ ದೀಪಾವಳಿ, ಬಲಿಪಾಡ್ಯಮಿ ಇವೆಲ್ಲವನ್ನ ನಾವು ಆಚರಣೆಯನ್ನು ಮಾಡ್ತೇವೋ, ಇದು ಒಂದು ಭಾಳ ಮುಖ್ಯವಾಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಹಬ್ಬಗಳು. ಹಬ್ಬಗಳಲ್ಲಿ ಒಂದು ವಿಶೇಷತೆ ಇದ್ದೇ ಇರ್ತದೆ. ಅದಕ್ಕೆ ನಾವು ತಿಳ್ಕೊಂಡು ಮಾಡಿದ್ರೆ ಅದು ಹೆಚ್ಚಿನ ಮಹತ್ವವನ್ನು ಕೊಡ್ತದೆ, ಹೌದಲ್ವೋ? ನಾವು ಏನೋ ಪೂಜೆ ಮಾಡ್ತೀವಿ, ಸ್ವೀಟ್ ಮಾಡ್ತೀವಿ, ಊಟ ಮಾಡ್ತೀವಿ, ಪೂಜೆ ಎಲ್ಲ ಮಾಡಿ ಆಚರಣೆ ಮಾಡೋದಕ್ಕಿಂತ ಒಂದು ಸಣ್ಣದಾಗಿ ಅದಕ್ಕೆ ಮಹತ್ವ ಏನು ಬೇಕು, ಏನು ಆಚರಣೆ ಮಾಡಿದ್ರೆ ಒಂದು ಕ್ರಮಬದ್ಧತೆ ಅಂತ ಇರ್ತೀವಿ ನಾವು. ಪಂಚೋಪಚಾರ ಪೂಜೆಗಳು, ದಶೋಪಚಾರ ಪೂಜೆಗಳು, ಷೋಡಶೋಪಚಾರ ಪೂಜೆಗಳು ಅಂತ ವಿಧ ವಿಧ ಮಾಡಿರ್ತೀವಲ್ವ. ಅದೇ ರೀತಿಯಾಗಿ ನೀವು ಪಂಚೋಪಚಾರ ಪೂಜೆ ಅಂದರೆ ಗಂಧ, ಕುಂಕುಮ, ಅರಿಶಿಣ, ಹೂವು, ಹಾಗೆ ಗಂಧದ ಕಡ್ಡಿ, ಈಗ ಒಂದು ವಿಧ ಅದೊಂದು. ಸೊ ನಿಮಗೆ ಇದರ ಮಹತ್ವವನ್ನು ಗೊತ್ತಾದಾಗ ತಿಳ್ಕೊಂಡು ಅದನ್ನು ಪೂಜೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ರೆ ಅದರ ಒಂದು ಶಕ್ತಿ ನಿಮಗೆ ಲಭ್ಯವಾಗ್ತದೆ. ಹಾಗಾಗಿ ಈ ಧನತ್ರಯೋದಶಿಯ ಮುಖ್ಯ ವಿಚಾರಗಳನ್ನು ನಾನು ತಿಳಿಸ್ತೇನೆ. ಕೊನೆಯಲ್ಲಿ ಒಂದು ಸರಳವಾಗಿರ್ತಕ್ಕಂಥ ವಿಧಾನಗಳನ್ನು ನಿಮಗೆ ತಿಳಿಸ್ಕೊಡ್ತೇನೆ, ಯಾವ ರೀತಿ ಪೂಜೆ ಮಾಡಬೇಕು. ಭಾಳ ಮುಖ್ಯವಾಗಿ ಈ ದಿನ ಯಮದೀಪದ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಇರುತ್ತೆ. ಅದು ಹೇಗೆ, ಯಾವ ರೀತಿ ಮಾಡಬೇಕು ಅನ್ನೋದು ತಿಳಿಸ್ಕೊಡ್ತೇನೆ. ಅದಕ್ಕೆ ಮೊದಲು ಪಂಚಾಂಗ ಶ್ರವಣವನ್ನು ಮಾಡಿ, ಆ ದ್ವಾದಶ ರಾಶಿಗಳ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ತಿಳ್ಕೊಂಡು ತದನಂತರ ಆ ವಿಚಾರಗಳಿಗೆ ಬರೋಣ. ಈ ದಿನ ಭಾನುವಾರ, ತ್ರಯೋದಶಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ, ಇಂದ್ರಯೋಗ ಇರ್ತಕ್ಕಂಥ ಸಮಯ, ವಾಣಿಜ್ಯ ಹಾಗೆ ವಿಷ್ಟೀಕರಣ ಇರ್ತಕ್ಕಂಥದ್ದು. ಚಂದ್ರ ಉತ್ತರ ಫಲ್ಗುಣಿ ನಕ್ಷತ್ರ ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದಿದೆ. ಹಾಗೆ ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಸಂಜೆ 4:29 5:28 ಹಾಗೆ ಯಮಗಂಡ ಕಾಲ ಮಧ್ಯಾಹ್ನ 12:26 1:33. ಗುಳಿಕ ಕಾಲ 3:01 4:29. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋದಾದರೆ 3:36 5:02 ಕೂಡ. ಹಾಗೆ ಕಂಟಕ ಮೃತ್ಯುದೋಷವನ್ನು ವೀಕ್ಷಣೆಯನ್ನು ಮಾಡೋದಾದರೆ ಬೆಳಗ್ಗೆ 9:59 10:42. ಸ್ನೇಹಿತರೆ, ಈ ದಿನದ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ? ಚಂದ್ರ ಕೂತಿರ್ತಕ್ಕಂಥದ್ದು ಉತ್ತರ ಫಲ್ಗುಣಿ ನಕ್ಷತ್ರ, ಅಂದರೆ ಸೂರ್ಯನ ನಕ್ಷತ್ರದಲ್ಲಿ ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು ಇದೆ. ಹಾಗಾಗಿ ಈ ದಿನ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದಿರುತ್ತೆ ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯವರ ಫಲ ನೋಡಿ. ಮೇಷರಾಶಿಯವರಿಗೆ ಕನ್ಯಾ ರಾಶಿಯಲ್ಲಿ ಕೂತಿರ್ತಕ್ಕಂಥ ಚಂದ್ರ ಸೂರ್ಯನ ಸ್ಥಾನದಲ್ಲೇ ಕೂತಿದ್ದಾನೆ, ಸೂರ್ಯನೊಟ್ಟಿಗೆ ಕೂತಿರ್ತಕ್ಕಂಥದ್ದು. ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗ್ತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥದ್ದು ಕೂಡ ಇದೆ. ಈ ಒಂದು ಸಂದರ್ಭ ಸ್ವಲ್ಪ ಜಾಗರೂಕರಾಗಿದ್ದು ಕೋಪಗಳನ್ನು ಕಡಿಮೆ ಮಾಡಿಕೊಂಡು ನಿಯಂತ್ರಣದಲ್ಲಿಟ್ಕೊಂಡು ಹಾಗೆ ಮನಸ್ಥಿತಿಯನ್ನು ಸದೃಢತೆಯನ್ನು ಇಟ್ಕೊಳ್ತಕ್ಕಂಥದ್ದು ಮೇಷರಾಶಿಯವರಿಗೆ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಯಾರ ಮೇಲೂ ಕೂಡ ಒಂದು ಕೋಪವನ್ನು ಪ್ರದರ್ಶನ ಮಾಡದಲೇ ಇರತಕ್ಕಂಥದ್ದು ಈ ದಿನ ಬಹಳ ಮುಖ್ಯ. ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ನಿಮ್ಮ ಒಂದು ಆರೋಗ್ಯ ಅಥವಾ ವೈವಾಹಿಕ ಜೀವನ ಅಂತ ನೋಡಿದ್ವಿ, ಇಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಯನ್ನು ತೋರ್ತದೆ. ಹಾಗಾಗಿ ಸ್ವಲ್ಪ ಸಮಾಧಾನದ ವಾತಾವರಣ ಇಟ್ಕೊಳ್ತಕ್ಕಂಥದ್ದು ಮೇಷರಾಶಿಯವರಿಗೆ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಹಾಗೆ ನೋಡಿ, ನಿಮ್ಮ ಕುಜ ಸ್ಥಾನವನ್ನು ನೋಡಿದಾಗ ಸಪ್ತಮ ಸ್ಥಾನ ಅಂತ ನೋಡಿದ್ವಿ. ಈ ಸಪ್ತಮ ಸ್ಥಾನ ಸ್ವಲ್ಪ ಮಟ್ಟಿಗೆ ರಾಶಿ ಅಧಿಪತಿ, ವೈವಾಹಿಕ ಜೀವನ, ಎದುರಾಳಿ ಇವೆಲ್ಲ ವಿಚಾರಗಳಲ್ಲಿ ಸ್ವಲ್ಪ ಜಾಗರೂಕತೆಯನ್ನು ವಹಿಸ್ಕೊಂಡ್ರೆ ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಆಗ್ತದೆ. ಇಲ್ಲಾಂದರೆ ಸ್ವಲ್ಪ ಸಮಸ್ಯೆಗೆ ಸಿಗಾಕೊಳ್ತಕ್ಕಂಥದ್ದು ಇರ್ತದೆ. ಕೋಪವನ್ನು ನಿಯಂತ್ರಣ ಮಾಡ್ಕೋಬೇಕು ಶಕ್ತಿಯುತವಾಗಿ, ಅಂದರೆ will power ಕಡಿಮೆ ಇರ್ತಕ್ಕಂಥ ಒಂದು ಸಂದರ್ಭ ಇದು. ಸುಮ್ಮನೆ ತಾವು ಆಲೋಚನೆಗಳನ್ನು ಮಾಡಿ ಎದುರಾಳಿ ಸಂಗಾತಿ ಆಗಿರ್ಬೋದು, ಯಾರೇ ಪಾರ್ಟ್ನರ್ಸ್ ಆಗಿರ್ಬೋದು, ಮತ್ತವರಾಗಿರ್ಬೋದು, ಅವರೊಟ್ಟಿಗಿನ ಬಾಂಧವ್ಯತೆ ಕಡಿತ ಕಡಿಮೆ ಆಗ್ತದೆ. ಆದರೆ ಒಂದು, ತಾವು ಈ ದಿನ ಹೆಚ್ಚಿನದಾಗಿ ಫ್ಯಾಮಿಲಿ ವಿಚಾರಕ್ಕೆ ಮಾನ್ಯತೆಯನ್ನು ಕೊಡ್ತಕ್ಕಂಥ ಸಂದರ್ಭ.
ಹಾಗೆ ಅವರ ಒಂದು ಆಸೆ ಆಕಾಂಕ್ಷೆಗಳನ್ನು ತಾವು ತಿಳ್ಕೊಳ್ತಕ್ಕಂಥದ್ದು ಕೂಡ ಇದೆ. ಎರಡೂ ಕೂಡ ನಾವು ವಿಮರ್ಶೆಯನ್ನು ಮಾಡ್ಬೋದು. ಹಾಗಾಗಿ ಸ್ವಲ್ಪ ಮಟ್ಟಿಗೆ ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸ್ಕೊಳ್ಳಿ. ಹಾಗೆ ಸಾಧ್ಯವಾದಷ್ಟು ಶಿವನ ಮಂತ್ರ, ಈ ದಿನ ಶಿವನ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಮೇಷರಾಶಿಯವ್ರಿಗೆ ಸ್ವಲ್ಪ ಮಟ್ಟಿಗೆ ಅದು ಸಮಸ್ಯೆಯ ಪ್ರಮಾಣ ಕಡಿಮೆ ಆಗುತ್ತೆ. ಹಾಗೆ ವೃಷಭ ರಾಶಿಯವರ ಫಲಾನುಫಲಗಳಿಗಿರ್ತಕ್ಕಂಥದ್ದು. ವೃಷಭ ರಾಶಿಯವರಿಗೂ ಕೂಡ ಈ ದಿನ ಒಂದು ಸ್ವಲ್ಪ ಮಟ್ಟಿಗೆ ನೆಮ್ಮದಿಯನ್ನು ಕಳ್ಕೊಳ್ತಕ್ಕಂಥ ಸಮಯ, ಕೆಲಸದಲ್ಲಿ ಅಶ್ರದ್ಧೆ ಇರ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ತೋರಿಸ್ತದೆ. ಸ್ವಲ್ಪ ಮಟ್ಟಿಗೆ ವೈರತ್ವ ಅಂತ ನೋಡಿದ್ವಿ, ನೆಮ್ಮದಿ ಅಂದರೆ ಮನೆಯವರು ಒಟ್ಟಿಗಿನ ವೈರತ್ವ ಜಾಸ್ತಿ ಆಗ್ತಕ್ಕಂಥದ್ದು ಸಾಧ್ಯತೆ ತೋರಿಸ್ತದೆ. ಹಾಗಾಗಿ ಸ್ವಲ್ಪ ಜಾಗರೂಕತೆ ಆಗಿರಬೇಕು, ಸ್ವಲ್ಪ ನಮ್ಮ ಮಾತುಗಳಲ್ಲಿ ಹಿಡಿತವನ್ನು ಸಾಧಿಸ್ಕೋಬೇಕಾಗ್ತದೆ. ಯಾರ್ಯಾರು ವೃಷಭ ರಾಶಿಯಲ್ಲಿದ್ದೀರೋ ಅನ್ನೆಸೆಸರಿ ಈಗೋಸ್ಟಿಕ್ ನೇಚರ್ನ ಕಡಿಮೆ ಮಾಡಿಕೊಂಡು ಅಲ್ಲಿ ನಿಮ್ಮ ಮನೆಯ ಮಂದಿಯವರೊಟ್ಟಿಗಿನ ಬಾಂಧವ್ಯತೆಯನ್ನು ಸರಿ ಮಾಡ್ಕೋಬೇಕು. ನೋಡಿ, ಪ್ರತಿಯೊಬ್ಬರ ರಾಶಿಯಲ್ಲೂ ಒಂದೊಂದು ನ್ಯೂನತೆಗಳು ಕಾಣಿಸುತ್ತದೆ. ನಾವು ಹಣೆ ಬರವನ್ನು ಬದಲಾಯಿಸಲಿಕ್ಕಾಗಲ್ಲ. ದಿನ ಭವಿಷ್ಯದ ತತ್ವ ಏನು? ಈ ರೀತಿಯಾದಂಥ ಸಮಸ್ಯೆಗಳು ನಿಮಗೆ ಬರಬಹುದು. ಆ ಬರೋದ್ರಿಂದ ಏನಾಗ್ತದೆ, ನಿಮ್ಮ ಪರಿಸ್ಥಿತಿ ಮನಸ್ಥಿತಿಯನ್ನು ಸರಿ ಮಾಡ್ಕೊಳ್ಳಿ. At least this is the ಒಂದು ಪ್ರಿಕಾಷನರಿ ಒಂದು ಪೀರಿಯಡ್, ಅಂದರೆ ಪ್ರಿಕಾಷನರಿ ಆಗಿ ಕೊಡ್ತಕ್ಕಂಥದ್ದು. Prevention is better than cure ಅಂತೀವಲ್ಲ. ನೀವೆಲ್ಲ ಹೇಳ್ಕೊಬೋದು, ಗುರುಗಳೇ ನೀವು ಹೇಳಿದ್ದು ಯಾವುದೂ ಆಗಲಿಲ್ಲ, ಈ ದಿನ ಅದಾಗಲಿಲ್ಲ. ಅಫ್ಕೋರ್ಸ್ ಖಂಡಿತ ನಾನು ಪ್ರತಿ ಸರಿ ಹೇಳ್ತಾ ಇರ್ತೀನಿ, ನಮ್ಮ ಜಾತಕದ ಪ್ರಕಾರ ದಶಾ ಭುಕ್ತಿ, ಅಂತರಭುಕ್ತಿ, ಪ್ರತ್ಯಂತರ ಭುಕ್ತಿಗಳನ್ನು ನಾವು ನೋಡ್ಕೋಬೇಕಾಗತ್ತೆ. ಏನು ದಶಗಳು ನಡೀತಾ ಇದೆ, ಇದು ಈ ಒಂದು ಮನಸ್ಥಿತಿಯನ್ನು ತೋರಿಸ್ತದೆ. ನಾವು ಏನೇ ದಿನ ಭವಿಷ್ಯವನ್ನು ನಾವು ಕೇಳ್ತಾ ಇದ್ದೀವೋ ಈ ರೀತಿ ಈ ರೀತಿ ಮನಸ್ಥಿತಿ ಬರ್ಬೋದು. ಸೊ ಇದರಲ್ಲಿ ನಾವು ಪ್ರಿಕಾಷನ್ ವಹಿಸ್ಕೊಳ್ತಕ್ಕಂಥ ಒಂದು ಕೆಲಸವನ್ನು ಮಾಡೋಣ. That is most important. ಸತ್ಯ ಇದು. ಇದನ್ನು ತಾವು ಮನಸ್ಸಲ್ಲಿಟ್ಕೊಂಡ್ರೆ ಆ ದಿನವನ್ನು ಸಂತೋಷದಿಂದ ಕಳೀಲಿ ಅಂತಕ್ಕಂಥದ್ದು ಈ ಭವಿಷ್ಯದ ದಿನ ಭವಿಷ್ಯದ ಒಂದು ತತ್ವ. ಅಷ್ಟು ಬಿಟ್ಟರೆ ಬೇರೆ ಯಾವುದೇ ಆದಂಥದ್ದು ಕೆಲಸ ಕಾರ್ಯಗಳು ಮತ್ತೊಂದು ಆಗ್ಬಿಡುತ್ತಾ ಹೀಗೆ ಅನ್ನತಕ್ಕಂಥದ್ದು ಸ್ವಲ್ಪ ಕಷ್ಟ ಸಾಧ್ಯ. ಅದನ್ನು ಜಾತಕವಾಗಿ ನೋಡಿಕೊಳ್ಳಬೇಕಾಗುತ್ತೆ. ಈ ದಿನ ನಾನು ಹೇಳ್ದಾಗೆ ನೆಮ್ಮದಿಯನ್ನು ಕೆಡಿಸ್ಕೊಳ್ಬೇಡಿ. ಎಲ್ಲರೊಟ್ಟಿಗಿನ ನ್ಯೂನತೆಗಳನ್ನು ಇಟ್ಕೊಳ್ಳಿ, ಕೆಲಸದಲ್ಲಿ ಸ್ವಲ್ಪ ಶ್ರದ್ಧೆಯನ್ನು ಬೆಳೆಸ್ಕೊಳ್ಳಿ, ಲೇಸಿನೆಸ್ ಕಡಿಮೆ ಮಾಡ್ಕೊಳ್ಳಿ, ಸ್ವಲ್ಪ ಆ್ಯಕ್ಟಿವ್ನೆಸ್ಸನ್ನು ಇಟ್ಕೊಂಡ್ರೆ ಈ ದಿನ ವೃಷಭ ರಾಶಿಯವ್ರಿಗೆ ಖಂಡಿತವಾಗಿಯೂ ಅಭಿವೃದ್ಧಿ ಆಗುತ್ತೆ. ನೀವು ಸಹಿತವಾಗಿ ಆರೋಗ್ಯದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ತ್ರಯಂಬಕ ಮಂತ್ರವನ್ನು ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಹೇಳಿದ್ರೆ ಭಾಳ ವಿಶೇಷ. ಹಾಗೆ ಮಿಥುನ ರಾಶಿ ನೋಡಿ, ಮಿಥುನ ರಾಶಿಯವ್ರಿಗೆ ದುಡುಕಿನ ಸ್ವಭಾವನೇ ನಿಮಗೆ ಸಮಸ್ಯೆಯನ್ನು ತರ್ತದೆ. ಹಣಕಾಸಾಗಿರ್ಬೋದು ಅಥವಾ ಯಾವುದೇ ವಿಚಾರಗಳಾಗಿರ್ಬೋದು, ಮನೆಯ ವಿಚಾರಗಳಾಗಿರ್ಬೋದು, ದುಡುಕಿನ ನಿರ್ಧಾರಗಳು ಸಡನ್ ಆಗಿ ತೊಗೊಳ್ತಕ್ಕಂಥದ್ದು ಅಥವಾ ಬುದ್ಧಿಶಕ್ತಿಯನ್ನು ಸುಮ್ಮನೆ ಏನೋ ಮಾಡಬೇಕು ಅಂತಕ್ಕಂಥ ಮನಸ್ಥಿತಿಯನ್ನು ಇಟ್ಕೊಳ್ತಕ್ಕಂಥದ್ದು, ಇದು ಸ್ವಲ್ಪ ಸಮಸ್ಯೆಯನ್ನು ತರ್ತದೆ. ತೃತೀಯಾಧಿಪತಿ ಆಗಿರ್ತಕ್ಕಂಥದ್ದು ವಿಚಾರ, ಪಂಚಮ ಸ್ಥಾನ, ಇವೆಲ್ಲ ನೋಡ್ಕೋಬೇಕಾಗುತ್ತೆ. ಅಷ್ಟು ನಿಮಗೆ ಒಂದು ಸಪೋರ್ಟಿವ್ ಸಿಗಬೇಕು, ಒಂದು ಸಪೋರ್ಟ್ನೆಸ್ ಸಿಗಬೇಕು ಅಂದರೆ ಅಷ್ಟು ಸುಲಭವಾಗಿ ಸಿಗೋದಿಲ್ಲ.
ಅದನ್ನು ತಾವು ಶಾಂತಚಿತ್ತವಾಗಿ ನಡೆಸ್ಕೊಂಡು ಹೋದರೆ ಮಾತ್ರ ಅಭಿವೃದ್ಧಿ ಕಾರ್ಯಗಳಾಗ್ತದೆ ಮಿಥುನ ರಾಶಿಯವ್ರಿಗೆ. ಇಲ್ಲಾಂದರೆ ಸುಮ್ಮನೆ ಅನ್ನೆಸೆಸರಿಯಾಗಿ ನೀವು ಕೋಪಗಳನ್ನು ಮಾಡಿಕೊಂಡು ಮನಸ್ಥಿತಿಗಳನ್ನು ಕೆಡಿಸ್ಕೊಳ್ತಾ ಇದ್ದರೆ ಮಿಥುನ ರಾಶಿಯವ್ರಿಗೂ ಸಹಿತವಾಗಿ ಅದೇ ಸಮಸ್ಯೆ ಬರುತ್ತೆ. ನಾನು ಏನು ನೋಡಪ್ಪ, ಮಿಥುನ ರಾಶಿಯವ್ರಿಗೆ ನಾನು ಕೊಡ್ತಕ್ಕಂಥ ಒಂದು ವಿಚಾರ ಏನಪ್ಪ ಅಂದರೆ, ಯೂಶ್ವಲಿ ಪಾಸಿಟಿವ್ ಆಗಿ ಯೋಚನೆ ಮಾಡಿ. ಆಲ್ಮೋಸ್ಟ್ ಆಲ್ ನಿಮ್ಮ ಸಮಸ್ಯೆಗಳ ಪ್ರಮಾಣ ಕಡಿಮೆ ಆಗುತ್ತೆ. ಆತುರದ ಬುದ್ಧಿಯನ್ನು ಕಡಿಮೆ ಮಾಡ್ಕೊಳ್ಳಿ. ಆದಷ್ಟು ಸಮಾಧಾನದಿಂದ ಈ ದಿನವನ್ನು ಕಳೆದ್ರೆ ಖಂಡಿತ ಶುಭತ್ವ ಜಾಸ್ತಿ ಆಗ್ತಾ ಬರ್ತದೆ, ಶುಭವಾಗ್ತಕ್ಕಂಥದ್ದಿರುತ್ತೆ. ಹಾಗೆ ನಿರ್ಧಾರಗಳು, ಕೆಲವೊಂದು ನಿರ್ಧಾರಗಳನ್ನು ತಗೋಬೇಕಾದ್ರೆ ಚತುರ್ಥ ಭಾವ, ಹಣಕಾಸು, ಮನೆಯ ವಿಚಾರ, ಯಾವುದೇ ವಿಚಾರಗಳನ್ನು ತಾವು ನಿರ್ಧಾರಗಳನ್ನು ತಗೋಬೇಕಾದ್ರೆ ಸರಿಯಾದಂಥ ಸನ್ಮಾರ್ಗಕ್ಕೆ ತಗೊಳ್ಳಿ. ಸನ್ಮಾರ್ಗ ಅಂದರೆ ಯೋಚಿಸಬೇಕು. ಯಾಕೆಂದರೆ ನೀವು ಈ ದಿನ ಯಾವ ರೀತಿ ಇರುತ್ತೆ ಅಂದರೆ, ಯಾವುದೋ ಒಂದು ನಿರ್ಧಾರಗಳನ್ನು ತಾವು ತಗೋಬೇಕು ಅಂತ ಅಂದ್ಕೊಳ್ತೀರಿ, ಅದನ್ನು ಡಿಸ್ಕಸ್ ಮಾಡ್ತೀರಿ. ಅದು ನೆಗೆಟಿವ್ಸ್ ಏನಾದರೂ ನಿಮ್ಮ ಕಡೆಯಿಂದ ಬಂದರೆ ನಿಮ್ಮ ಮನಸ್ಥಿತಿ ಮತ್ತು ನಿಮ್ಮ ನಿರ್ಧಾರ ಎರಡೂ ತಪ್ಪಾಗ್ತದೆ. ಸರಿಯಾದ what is good, what is wrong ಇದನ್ನು ತಿಳ್ಕೋಬೇಕು, ಇಂಪಾರ್ಟೆಂಟ್. ತಿಳ್ಕೊಂಡಾದ ನಂತರ ಮುಂದುವರಿತಕ್ಕಂಥ ಕೆಲಸವನ್ನು ಮಾಡಿ ಮಿಥುನ ರಾಶಿಯವರಿಗೆ ಜಯವಾಗ್ತದೆ, ಖಂಡಿತವಾಗಿ ಶುಭ ಆಗ್ತದೆ. ಸಾಧ್ಯವಾದರೆ ದುರ್ಗಾರಾಧನೆ, ದುರ್ಗಾ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭವಾಗ್ತದೆ. ಹಾಗೆ ಕಟಕ ರಾಶಿ ನೋಡಿ, ಕಟಕ ರಾಶಿಯವರೆಗೂ ಮುಂಗೋಪದ ವಿಚಾರವನ್ನು ನಾನು ಪ್ರತಿದಿನ ಹೇಳ್ತಾ ಇರ್ತೇನೆ. ಮುಂಗೋಪದ ವಿಚಾರದಿಂದ ಸ್ವಲ್ಪ ಕಾರ್ಯಗಳು ಭಂಗವಾಗ್ತಕ್ಕಂಥದ್ದು ಇರ್ತದೆ. ಹಣಕಾಸು, ಮನೆ ಇವೆರಡರ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ನಿಮ್ಮ ಮುಂಗೋಪತನ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಸಣ್ಣ ಪುಟ್ಟ ಕಾರ್ಯಗಳನ್ನು ತಾವು ಮಾಡ್ತಕ್ಕಂಥದ್ದಿದೆ, ಸಣ್ಣ ಬದಲಾವಣೆಯನ್ನು ಕಾಣ್ತಕ್ಕಂಥದ್ದು ಕೂಡ ಕಟಕ ರಾಶಿಯವರಿಗೆ ಈ ದಿನ ತೋರಿಸ್ತದೆ. ಬಟ್ ಎನರ್ಜೆಟಿಕ್ ಡೇ, ಖಂಡಿತ ಎನರ್ಜಿ ಇರ್ತಕ್ಕಂಥದ್ದು ಡೇ ಕೂಡ ಆಗ್ತದೆ. ಸಾಧ್ಯವಾದಷ್ಟು ಕೂಡ ತಾವು ಒಂದು ರೀತಿಯಾಗಿ ಶುಭವನ್ನು ಕಾಣಬೇಕಾದ್ರೆ ದುರ್ಗಾ ಮಂತ್ರಗಳು, ದುರ್ಗಾರಾಧನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಕಟಕ ರಾಶಿ. ಆತುರದ ಬುದ್ಧಿಯನ್ನು ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಫ್ಲಕ್ಚುಯೇಟಿಂಗ್ ಇರ್ತಕ್ಕಂಥ ಸಂದರ್ಭ, ಒಂದು ಗೊಂದಲ ವಾತಾವರಣ ಇರ್ತಕ್ಕಂಥ ಸಂದರ್ಭಗಳು ಕೂಡ ಈ ಕಟಕ ರಾಶಿಯವರಿಗೆ ಇರ್ತಕ್ಕಂಥದ್ದಿದೆ. ಹಾಗೆ ಸಿಂಹರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ. ಸಿಂಹರಾಶಿಯವ್ರಿಗೆ ಎಷ್ಟೇ ಕೆಲಸ, ನಾನು ಕೆಲಸ ಮಾಡಿದ್ರೂ ಕೂಡ ಅದಕ್ಕೆ ತಕ್ಕ ಪ್ರತಿಫಲವಿಲ್ಲದ ಒಂದು ದಿನವಾಗ್ತದೆ. ಆದರೂ ಕೂಡ ಹಲವಾರು ರಿಪಿಟೇಷನ್ ಸಮಾಧಾನವಾಗಿರ್ತಕ್ಕಂಥ ವಾತಾವರಣವನ್ನು ನಿರ್ಮಾಣ ಮಾಡ್ತದೆ. ಈ ಒಂದು ದಿನ ಸಿಂಹರಾಶಿಯವ್ರಿಗೆ ತನ್ನ ಕುಟುಂಬ, ಹಣಕಾಸಿನ ಮೇಲೆ ಹೆಚ್ಚಿನ ಕಾಳಜಿಯನ್ನು ವಹಿಸ್ತಕ್ಕಂಥ ದಿನ. ಅದರ ಮೇಲೆ ತಮ್ಮ ಒಂದು ಜ್ಞಾನದ ಮಗ್ಯತೆ ಇರ್ತಕ್ಕಂಥದ್ದು ಇರ್ತದೆ. ಆದಷ್ಟು ಕೂಡ ಸಿಂಹರಾಶಿಯವರಿಗೆ ಒಂದು ಮಿಶ್ರ ಫಲ ಇರ್ತಕ್ಕಂಥ ದಿನ, ಕುಟುಂಬದ ಮೇಲೆ ಕಾಳಜಿಯನ್ನು ವಹಿಸ್ಕೊಳ್ತಕ್ಕಂಥ ದಿನ. ಆದ್ದರಿಂದ ತಾವು ಸಹಿತವಾಗಿ ಶಿವನ ಆರಾಧನೆಯನ್ನು ಮಾಡ್ಕೊಳ್ಳಿ, ಮನಸ್ಥಿತಿ ಸದೃಢವಾಗ್ತದೆ. ಹಾಗೆ ಕನ್ಯಾ ರಾಶಿ ಕನ್ಯಾ ರಾಶಿಯವರಿಗೆ ಈ ದಿನದ ಒಂದು ವಿಚಾರಗಳನ್ನು ತಗೊಂಡಾಗ ಕನ್ಯಾ ರಾಶಿಯವರು ಆದಷ್ಟು ಕೂಡ ತಾವು ತಮ್ಮ ಒಂದು ಕಣ್ಣಿನ ಮೇಲೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸ್ವಲ್ಪ ನಿಮ್ಮ ಬಳಗಣ್ಣಿಗೆ ಸಣ್ಣ ಪುಟ್ಟ ಪೆಟ್ಟುಗಳು ಬೀಳ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಆಗ ವಿಶೇಷವಾಗಿ ತಾವು ಈ ದಿನ ಸಹಿತವಾಗಿ ಹೆಚ್ಚಿನ ವ್ಯಾಪಾರಕ್ಕೆ ಹೆಚ್ಚಿನ ಮಾನ್ಯತೆಯನ್ನು ಕೊಡ್ತಕ್ಕಂಥ ದಿನ. ವಹಿವಾಟುಗಳು ಸ್ವಲ್ಪ ಮಟ್ಟಿಗೆ ಶುಭತ್ವವನ್ನು ಕೊಡ್ತಕ್ಕಂಥದ್ದಿರುತ್ತೆ, ಲಾಭವನ್ನು ತರ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡ್ಬೋದು. ಸಂಗಾತಿಯೊಟ್ಟಿಗಿನ ಬಾಂಧವ್ಯತೆಯನ್ನು ಜಾಸ್ತಿ ಮಾಡ್ಕೊಳ್ತಕ್ಕಂಥದ್ದು ಈ ದಿನ ತೋರ್ತದೆ. ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದೀರೋ ತಮ್ಮ ಒಂದು ಪಾರ್ಟ್ನರ್ಸೇ ಆಗಿರ್ಬೋದು, ಅವರೊಟ್ಟಿಗಿನ ಸಂಬಂಧವನ್ನು ಗಟ್ಟಿ ಮಾಡ್ಕೊಳ್ತಕ್ಕಂಥ ದಿನ ಕೂಡ ಆಗ್ತದೆ. ಹಾಗೆ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಮುನ್ನಡೆಯನ್ನು ಸಾಧಿಸ್ತಕ್ಕಂಥ ದಿನ ಕೂಡ ಆಗ್ತಕ್ಕಂಥದ್ದು ಈ ಕನ್ಯಾ ರಾಶಿಯವ್ರಿಗಿದೆ. ಖಂಡಿತ ಶುಭವಾಗಲಿ, ಒಳ್ಳೆಯದಾಗಲಿ. ಹಾಗೆ ತುಲಾರಾಶಿ ನೋಡಿ, ತುಲಾರಾಶಿಯವ್ರಿಗೆ ಮ್ಯಾಕ್ಸಿಮಮ್ ನಾನು ನಮ್ಮ ಕೆಲಸಗಳು ಯಾಕೋ ನಡೀತಾ ಇಲ್ಲ, ಸ್ವಲ್ಪ ಹಿಂದೆ ಬಿದ್ದಿದೆ, ಏನಾದರೂ ಮಾಡಿ ಅದನ್ನು ಸರಿ ಮಾಡ್ಕೋಬೇಕು ಅಂತಕ್ಕಂಥ ಮನೋಭಾವತೆ ಇರುತ್ತೆ. ಲಾಭದ ಬಗ್ಗೆ ಚಿಂತಿಸುವ ಒಂದು ಕಾಲ. ಯಾರು ಬೇಡಪ್ಪ ಈ ದಿನ, ನಾನು ನನ್ನ ಬಗ್ಗೆ, ನನ್ನ ಒಂದು ವ್ಯವಹಾರಿಕವಾಗಿ ಮತ್ತೊಂದರ ಬಗ್ಗೆ ಯೋಚನೆ ಮಾಡಬೇಕು ಅಂತಕ್ಕಂಥ ಆಲೋಚನೆಯಲ್ಲೇ ಮಗ್ನರಾಗ್ತಕ್ಕಂಥದ್ದು ತುಲಾರಾಶಿಯವರಿಗೆ ತೋರಿಸ್ತದೆ. ಅದು ನಿಮಗೆ ಮುಂದೆ ಬರ್ತಕ್ಕಂಥ ಕಾಲಮಾನವನ್ನು ಬ್ಯುಸಿ ಶೆಡ್ಯೂಲ್ಸ್ ಮಾಡ್ತಕ್ಕಂಥದ್ದು ಇರ್ತದೆ. ಹಾಗೆ ತುಲಾರಾಶಿಯವರು ವೈವಾಹಿಕ ಜೀವನ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಕಾಡ್ತಕ್ಕಂಥದ್ದಿರುತ್ತೆ. ಒಂದು ರೀತಿಯಾಗಿ ನೀವು ಈ ದಿನ ಯಾವುದೇ ವಿಚಾರಗಳನ್ನು ಕುಲಂಕುಷವಾಗಿ ನಿರ್ಧಾರಗಳನ್ನು ತಗೊಳ್ತಕ್ಕಂಥ ದಿನ. ತನ್ನ ಬಗ್ಗೆನೇ ಆಲೋಚನೆಗಳು, ಹಣಕಾಸು ಮತ್ತೊಂದು ವ್ಯಾಪಾರದ ಬಗ್ಗೆ ಆಲೋಚನೆಗಳು ಜಾಸ್ತಿ ಇರ್ತಕ್ಕಂಥ ದಿನ ತುಲಾರಾಶಿಯವರಿಗೆ ತೋರಿಸ್ತದೆ. ಹಾಗೆ ಆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ. ವೃಶ್ಚಿಕ ರಾಶಿಯವರಿಗೆ ಸ್ವಲ್ಪ ಒತ್ತಡದ ವಾತಾವರಣ ಇರ್ತಕ್ಕಂಥಿರುತ್ತೆ. ಮನಸ್ಸು ಮಾತ್ರ ಸದೃಢತೆ ಇರುತ್ತೆ, ಒಂದು ರೀತಿಯಾಗಿ ಕೆಲಸದ ಮೋಡ್ ಇರ್ತಕ್ಕಂಥದ್ದು ಇರುತ್ತೆ. ಆದರೆ ಸ್ವಲ್ಪ ಮಟ್ಟಿಗೆ ಆರೋಗ್ಯದ ವ್ಯತ್ಯಾಸಗಳು ಕಾಣಿಸ್ತಕ್ಕಂಥದ್ದು ಈ ದಿನ ವೃಶ್ಚಿಕ ರಾಶಿಯವರಿಗೆ ತೋರಿಸ್ತದೆ. ಸ್ವಲ್ಪ ಅದರ ಬಗ್ಗೆ ಕಾಳಜಿಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಕೆಲವೊಂದು ಲಾಭ ಬಂದರೂ ಸಹಿತ ಇದ್ದಕ್ಕಿದ್ದಾಗೆ ಖರ್ಚುಗಳ ಪ್ರಮಾಣ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಭಾಳ ವಿಶೇಷವಾಗಿ ವೃಶ್ಚಿಕ ರಾಶಿಯವರು ಹಸುಗಳಿಗೆ ಚಪಾತಿಯನ್ನು ಪ್ರಧಾನವಾಗಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡಿಕೊಳ್ಳಿ, ಖಂಡಿತ ಶುಭವಾಗ್ತದೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಖಂಡಿತ ಧನುರಾಶಿಯವ್ರಿಗೆ ಲಾಭದ ವಿಚಾರ, ಹಾಗೆ ಒಂದು ಕಮಿಷನ್ ಆಧಾರಿತ ವ್ಯಕ್ತಿತ್ವದಿಂದ ಲಾಭ ಬರ್ತದೆ. ಹಾಗೆ ತಾವು ಕೇವಲ ಒಂದು ಸಂಧಾನದ ಮೂಲಕ ಕೆಲವೊಂದು ಅದೇ ಕಮಿಷನ್ ಆಧಾರಿತ ಅಥವಾ ಸಂಧಾನ, ಕೆಲವೊಂದು ಸಂಧಾನಗಳನ್ನು ಮಾಡಿಸಿ ಅದರಿಂದ ಹಣವನ್ನು ಸಂಪಾದನೆ ಮಾಡ್ತಕ್ಕಂಥ ಸಾಧ್ಯತೆಯನ್ನು ತೋರಿಸ್ತದೆ. ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಒಂದು ಮುಷ್ಟಿಯಲ್ಲಿ ಹಿಡ್ಕೊಳ್ತಕ್ಕಂಥ ಒಂದು ಸಂದರ್ಭನೂ ಕೂಡ ಈ ಧನುರಾಶಿಯವರಿಗೆ ಬರ್ತದೆ. ಒಟ್ಟಾರೆಯಾಗಿ ನೋಡೋದಾದರೆ ಒಂದು ರೀತಿಯಾದಂಥ ಲಾಭದ ದಿನವಾಗಿ ಪರಿಣಾಮವನ್ನು ಬೀರ್ತಕ್ಕಂಥದ್ದು ಧನುರಾಶಿಯವರಿಗಿದೆ.
ಹಾಗೆ ಒಂದು ಹಿರಿಯರ ಒಂದು ಆಶೀರ್ವಾದ ಲಭ್ಯವಾಗ್ತಕ್ಕಂಥದ್ದು ಧನುರಾಶಿಯವರಿಗೆ ಖಂಡಿತ ಕಾಣಿಸುತ್ತೆ. ಶುಭವನ್ನು ಇರ್ತಕ್ಕಂಥ ದಿನ, ಒಳ್ಳೆಯದಾಗಲಿ. ಹಾಗೆ makara rashi ನೋಡಿ, ಮಕರ ರಾಶಿಯವ್ರಿಗೂ ಸಹಿತವಾಗಿ ತಮ್ಮ ಈ ದಿನ ತಾವು ಯಾವುದೇ ಒಂದು ಕಷ್ಟಗಳನ್ನು ಮಾಡಿದ್ರಿ ಹಿಂದೆ, ಅಂದರೆ ತುಂಬ ನಾನು ಕೆಲಸ ಮಾಡಿದ್ದೆ, ಅದಕ್ಕೋಸ್ಕರ ಪರಿಶ್ರಮವನ್ನು ಪಟ್ಟಿದ್ದೆ, ಆ ಕಾಲವನ್ನು ಸದುಪಯೋಗ ಅಂದರೆ ಸನ್ನಿಹಿತ, ಅದರಿಂದ ಬರ್ತಕ್ಕಂಥ ಲಾಭವನ್ನು ತಗೊಳ್ತಕ್ಕಂಥ ದಿನ ಕೂಡ ಈ ಮಕರ ರಾಶಿಯವ್ರಿಗೆ ತೋರಿಸ್ತದೆ. ಶಾಂತ ಚಿತ್ತತೆ ಇರ್ತಕ್ಕಂಥದ್ದಿರುತ್ತೆ, ಹೆಸರು ಕೀರ್ತಿ ಪ್ರತಿಷ್ಠೆಯ ಲಭ್ಯತೆ ಆಗ್ತಕ್ಕಂಥದ್ದಿರುತ್ತೆ. ಅಪ್ಪ, ನಾನು ಇವತ್ತಿನ ದಿನ ನಾನು ಆ ಕೆಲಸ ಮಾಡಿದ್ರು ಕೂಡ ಅದಕ್ಕೆ ತಕ್ಕ ಪ್ರತಿಫಲ ಬಂತು ಅಂತಕ್ಕಂಥ ಮನೋಭಾವತೆ ಮಕರ ರಾಶಿಯವ್ರಿಗೆ ತೋರಿಸ್ತದೆ. ಸ್ವಲ್ಪ ಈಗೋಸ್ಟಿಕ್ ನೇಚರ್ನ ಕಡಿಮೆ ಮಾಡ್ಕೊಳ್ಳಿ. ಮಕರ ರಾಶಿಯವ್ರಿಗೆ ಈ ದಿನ ಶುಭತ್ವ ಜಾಸ್ತಿ ಕಾಣಿಸ್ತದೆ. ಜೊತೆಗೆ ಸಂಗಾತಿಯೊಟ್ಟಿಗಿನ ಬಾಂಧವ್ಯತೆ ಇರ್ತಕ್ಕಂಥದ್ದು, ವ್ಯಾಪಾರ ವಹಿವಾಟುಗಳು ಕೂಡ ಚೆನ್ನಾಗಿ ನಡೀತಕ್ಕಂಥದ್ದು ಕೂಡ ಮಕರ ರಾಶಿಯವ್ರಿಗೆ ಆಗ್ತದೆ. ಶುಭವಾಗಲಿ. ಹಾಗೆ kumbha rashi ನೋಡಿ, ಕುಂಭರಾಶಿಯವ್ರಿಗೂ ಸಹಿತ ನಾವು ನೋಡೋದಾದರೆ ಸ್ವಲ್ಪ ನಿಧಾನವಾಗಬಹುದು ಕೆಲಸಗಳು. ಯಾವುದೇ ವ್ಯಾಪಾರ ವಹಿವಾಟುಗಳು ಸ್ವಲ್ಪ ಮಂದಗತಿಯಲ್ಲಿ ನಡೀತಕ್ಕಂಥದ್ದು ಇರುತ್ತೆ. ಕೋಪವನ್ನು ನಿಯಂತ್ರಣದಲ್ಲಿಟ್ಕೊಳ್ಳಿ. ಸ್ವಲ್ಪ ಯಾವುದಾದ್ರೂ ಒಂದು ಕಾರ್ಯಗಳು ಸ್ವಲ್ಪ ವಿಳಂಬತೆ ತೋರಿಸ್ತದೆ. ಸ್ವಲ್ಪ ಏನೇ ಒಂದು ಬಿಸ್ನೆಸ್ ಆಗಿರೋದು ಸ್ವಲ್ಪ ಶ್ರದ್ಧತೆ ಕಡಿಮೆ ಇರತಕ್ಕಂಥದ್ದು. ಒಂದು ಬಾಂಡಿಂಗ್, ಕೆಲವೊಂದು ಸಂಗಾತಿಯೊಟ್ಟಿಗಿನ ಬಾಂಡಿಂಗ್ ಕೂಡ ಸ್ವಲ್ಪ ನಿರಾಸಾದಾಯಕವಾಗಿರ್ತ ಪ್ರಕೃತಿ ಇರ್ತದೆ. ಹಾಗೆ ಹಣಕಾಸಿನ ವಹಿವಾಟುಗಳು ಸ್ವಲ್ಪ ಮಂದಗತಿ ಇರ್ತಕ್ಕಂಥದ್ದು ಈ ಕುಂಭರಾಶಿಯವರಿಗೆ ತೋರ್ತದೆ. ಆದರೆ ಕೋಪ ನಿಯಂತ್ರಣದಲ್ಲಿ ಇಟ್ಕೊಳೋದ್ರಿಂದ ಸ್ವಲ್ಪ ಮಟ್ಟಿಗೆ ಶುಭತ್ವ ಕಾಣ್ತಕ್ಕಂಥದ್ದಿರುತ್ತೆ. ಕೋಪವನ್ನು ನಿಯಂತ್ರಣ ಮಾಡಲೇಬೇಕಾದಂಥ ಪರಿಸ್ಥಿತಿ ಇವತ್ತಿನ ದಿನ ಇರುತ್ತೆ. ಅನ್ನೆಸೆಸರಿಯಾಗಿ ಕೋಪಗಳನ್ನು ಬಿಡಿ. ಸಾಧ್ಯವಾದರೆ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಕುಂಭರಾಶಿಯವರಿಗೆ ಶುಭತ್ವವನ್ನು ತರುತ್ತೆ. ಹಾಗೆ ಕೊನೆಯದಾಗಿ meena rashi. ಮೀನರಾಶಿಯವರಿಗೂ ಸಹಿತ ಆರೋಗ್ಯದ ವಿಚಾರದಲ್ಲಿ ಜಾಗರೂಕತೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಅನ್ನೆಸೆಸರಿಯಾಗಿ ಕೋಪವನ್ನು ಮಾಡಿಕೊಂಡ್ರೆ ಶತ್ರು ಬಾಧೆ ಜಾಸ್ತಿ ಆಗ್ತಕ್ಕಂಥ ದಿನ. ತಂದೆಯೊಟ್ಟಿಗಿನ ಸಂಬಂಧಗಳಲ್ಲಿ ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮತೆ ಇರಲ್ಲ, ಶತ್ರುಬಾಧೆ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ನಿಮ್ಮ ಮನಸ್ಥಿತಿನೇ ಬೇರೆ ಇರ್ತದೆ, ಅಲ್ಲಿ ನಡೀತಕ್ಕಂಥ ಕಾರ್ಯಗಳೇ ಬೇರೆ ಇರ್ತಕ್ಕಂಥದ್ದು ತೋರಿಸ್ತದೆ. ಸಾಧ್ಯವಾದಷ್ಟು ಸಹಿತ ನೀವು ಹಿರಿಯರು ಅಥವಾ ತಂದೆ ಸಮಾನರಾಗಿರ್ತಕ್ಕಂಥದ್ದು ಯಾರೇ ಜೊತೆ ಆಗಿರಲಿ, ಅವರೊಟ್ಟಿಗಿನ ಬಾಂಧವ್ಯವನ್ನು ಸರಿಯಾಗಿ ನೋಡ್ಕೊಳ್ಳಿ. ಮನಸ್ತಾಪಗಳನ್ನು ಮಾಡ್ಕೊಳ್ಬೇಡಿ, ವ್ಯಾಜ್ಯಕ್ಕೆ ಹೋಗಬೇಡಿ. ತಂದೆಯ ಆಸ್ತಿಯ ವಿಚಾರದಲ್ಲೂ ಅಷ್ಟೇ, ಎಲ್ಲೂ ಕೂಡ ಬೇರೆಯವರೊಟ್ಟಿಗಿನ ಸಂಬಂಧ, ಅಣ್ಣ ತಮ್ಮಗಳು ಯಾರೇ ಆಗಿರ್ಬೋದು, ಅಲ್ಲಿ ಒಂದು ಕೋಪ, ಕಾನ್ಫ್ಲಿಕ್ಟ್ ಜಾಸ್ತಿ ಮಾಡ್ಕೊಳ್ತಕ್ಕಂಥದ್ದು ಬೇಡ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಧನತ್ರಯೋದಶಿ 13ನೇ ದಿನ. ಭಾಳ ಮುಖ್ಯವಾಗಿ ಈ ದಿನ ಲಕ್ಷ್ಮೀ ಉದಯ ಆಗಿರ್ತಕ್ಕಂಥದ್ದು ದಿನ. ನಿಮಗೆ ಮುಂದಿನ ಕಥೆಯನ್ನು ತಿಳಿಸ್ತೀನಿ. ನೀವು ಹೇಗೆ ಧನತ್ರಯೋದಶಿಯನ್ನು ಆಚರಣೆ ಮಾಡಬೇಕು? ಮೊದಲು ಕುಬೇರನನ್ನು ಪೂಜೆ ಮಾಡಬೇಕಾಗುತ್ತೆ. ಕುಬೇರ, ಲಕ್ಷ್ಮಿ, ಹಾಗೆ ಧನ್ವಂತರಿಯನ್ನು ತಾವು ಪೂಜೆ ಮಾಡ್ತಕ್ಕಂಥದ್ದು, ಆರೋಗ್ಯ ದೇವತೆ ಅಂತ ಕೂಡ ಕರೆದು. ಈ ದೇವತೆಗಳನ್ನು ಮೊದಲನೇ ದಿನ ಪೂಜೆ ಮಾಡ್ತಕ್ಕಂಥದ್ದು ಪ್ರಮುಖ. ಜೊತೆಗೆ ನಿಮಗೆ ಕಥಾರೂಪದಲ್ಲಿ ಹೇಳಿದ್ದು ಮುಂದಿನ ತಿಳಿಸ್ತೀನಿ. ಹಾಗೆ 13ನೇ ದಿನವಾದ್ದರಿಂದ ಜೊತೆಗೆ ಯಮದೀಪದ ಆರಾಧನೆ ಕೂಡ ಇರ್ತದೆ. ಆ ಯಮದೀಪ ಆರಾಧನೆಯ ಭಾಳ ಮುಖ್ಯ ವಿಶೇಷವನ್ನು ತಿಳಿಸ್ಕೊಡ್ತೇನೆ. 13 ದೀಪವನ್ನು ಹಚ್ಚಬೇಕು, ಗೋಧಿ ಹಿಟ್ಟಿನ ಎಳ್ಳೆಣ್ಣೆ ಸಹಾಯದಿಂದ ಹಚ್ಚತಕ್ಕಂಥ ಕೆಲಸವನ್ನು ಮಾಡಿ. ಈ ಧನತ್ರಯೋದಶಿಯ ವಿಶೇಷವಾಗಿರ್ತಕ್ಕಂಥ ವಿಡಿಯೋವನ್ನು ಖಂಡಿತ ನಾನು ನಿಮಗೆ ಕಳಿಸ್ಕೊಡ್ತೇನೆ. ಆ ವಿಡಿಯೋವನ್ನು ನೋಡಿ ನಿಮಗೆ ಕಂಪ್ಲೀಟ್ ಚಿತ್ರಣ ನಿಮಗೆ ಸಿಗ್ತಕ್ಕಂಥದ್ದು ಇರ್ತದೆ. ಹಾಗೆ ಆ ಲಕ್ಷ್ಮಿಯ ಕೃಪೆ, ಆ ಕಟಾಕ್ಷ, ಆರೋಗ್ಯ, ಹಾಗೆ ಧನ್ವಂತರಿಯ ಮೂರು ವಿಚಾರಗಳು ಮಂತ್ರಸಹಿತವಾಗಿ ನಿಮಗೆ ತಿಳಿಸ್ಕೊಡ್ತಾರೆ. ಮುಂದಿನ ವಿಡಿಯೋಸ್ ನೋಡಿ, ಖಂಡಿತ ಶುಭವಾಗುತ್ತೆ. ಮತ್ತೊಮ್ಮೆ ಹೇಳ್ತಾ ಇದ್ದಾರೆ, ತಮಗೆಲ್ಲರಿಗೂ ಕೂಡ ಧನತ್ರಯೋದಶಿಯ ಶುಭಾಶಯಗಳನ್ನು ತಿಳಿಸ್ತಾ ಸರ್ವೇ ಜನ ಸುಖಿನೋ ಭವಂತು.